ವೀಕ್ಷಕರೇ ನಮಸ್ಕಾರ. Bigg Boss Kannada ಸೀಸನ್ ಹತ್ತರಲ್ಲಿ ಈ ವಾರದಲ್ಲಿ ಉತ್ತಮ ಯಾರು, ಯಾರು ಕಳಪೆ ಆಗಿದ್ದಾರೆ, ಯಾರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, Bigg Boss ಈಗಾಗಲೇ ಹದಿಮೂರನೇ ವಾರಕ್ಕೆ ಕಾಲಿಡ್ತಾ ಇದೆ. ಹೀಗಿರುವಾಗ ಈ ವಾರದ ಕ್ಯಾಪ್ಟನ್ ಆಗೋಕ್ಕೆ thukali santhosh ಮತ್ತು Sangeetha ಅವರು ಆಯ್ಕೆ ಆಗಿದ್ರು. ಇವರಿಬ್ಬರ ಪೈಪೋಟಿಯಲ್ಲಿ Sangeetha ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. Sangeetha ಫ್ಯಾನ್ಸ್ಗಳು ಯಾರೆಲ್ಲ ಕಾಯ್ತಾ ಇದ್ರಿ ಅವರು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. thukali santhosh ಅವರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕಿಂದ ಔಟ್ ಆದರು. ಅಂದರೆ ಗೆದ್ದಿದ್ದು Sangeetha ಆಗಿದ್ದರಿಂದ ಇವರು ರನ್ನರ್ ಅಪ್ ಆದರು. ಇದಾದ ಬಳಿಕ ಈ ವಾರದ ಉತ್ತಮ karthik ಅವರಿಗೆ ಸಿಗ್ತಾ ಇದೆ. ಈ ವಾರದಲ್ಲಿ ಅಷ್ಟು ಒಂದು ಗೇಮ್ಗಳಲ್ಲಿ ಪರ್ಫಾರ್ಮೆನ್ಸನ್ನು ತುಂಬ ಚೆನ್ನಾಗಿ ಆಡಿದ್ರು. ಆ ಬಾಲ್ ಹಾಕೊಳ್ಳೋದಾಗಿರ್ಬೋದು ಅಥವಾ ಅಲ್ಲಿ ನಡ್ಕೊಂಬರೋದಕ್ಕೆ ಆ ಒಂದು ರಿಂಗ್ ಥರ ಆ ವುಡನ್ ಪ್ಲೇಟ್ಗಳನ್ನು ಹಾಕಿದಾಗ ಅದನ್ನು ಕೂಡ ತುಂಬ ಫಾಸ್ಟಾಗಿ ಮಾಡಿದ್ರು. ಸೊ ಇದೆಲ್ಲವೂ ಕೂಡ ಕನ್ಸಿಡರ್ ಮಾಡಿ ಈ ವಾರದ ಒಂದು ಉತ್ತಮವನ್ನು karthik ಅವರಿಗೆ ಕೊಟ್ಟಿದ್ದಾರೆ. ಹಾಗೆ ಈ ವಾರದ ಒಂದು ಕಳಪೆ, ಈ ವಿಚಾರಕ್ಕೆ ಸಾಕಷ್ಟು ಜನರು ಕಾಯ್ತಾ ಇದ್ರಿ ಯಾರು ಕಳಪೆ ಆಗ್ತಾರೆ ಅಂತೇಳಿ. ಆಲ್ಮೋಸ್ಟ್ ವರ್ತೂರ್ ಸಂತೋಷ್ ಮತ್ತು ಮೈಕಲ್ ಅವರ ಒಂದು ನಡುವೆ ಪೈಪೋಟಿ ಆಗುತ್ತೆ. ಸೊ ಇವರಿಬ್ಬರಲ್ಲಿ ಮೈಕಲ್ ಅವರು ಈ ವಾರದ ಕಳಪೆ ಆಗ್ತಾರೆ. ಇದೇ ಮೊದಲ ಬಾರಿಗೆ ಮೈಕಲ್ ಅವರು Bigg Boss ಮನೆಯಲ್ಲಿ ಕಳಪೆಯನ್ನ ಹೊಂದಿದ್ದಾರೆ. ಸದ್ಯ ಈಗ Sangeetha ಅವರು ಈ ಒಂದು ಟಾಸ್ಕ್ ಅನ್ನು ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ. ಮುಂದಿನ ವಾರದಲ್ಲಿ ಇಮ್ಯುನಿಟಿ ಕೂಡ ಪಡೀತಾರೆ. ಈ ವಾರದಲ್ಲಿ ಅವರು ನಾಮಿನೇಟ್ ಕೂಡ ಆಗಿಲ್ಲ. ಸೊ ಈಗಿರುವಾಗ ಡೈರೆಕ್ಟಾಗಿ ಒಂದು ಟಾಪ್ ಫೈವ್ನಲ್ಲಿ ಇವರು ಕೂಡ ಆ್ಯಡ್ ಆಗ್ತಾರೆ. ಈಗಾಗಲೇ Bigg Boss ಅವರು ಇನ್ಫಾರ್ಮೇಷನನ್ನು ಕೂಡ ಕೊಟ್ಟಿದ್ದಾರೆ, ನೀವು ನೇರವಾಗಿ ಒಂದು ಫೈನಲ್ ಸ್ಟೇಜ್ಗೆ ಬರ್ತೀರಾ, ನಿಯರ್ ಆಗ್ತೀರಾ ಅಂತೇಳಿ. ಸೊ ಆ ಒಂದು ಕನ್ಸಿಡರ್ ಮೇಲೆ ಟಾಪ್ ಫೈವ್ನಲ್ಲಿ ಕನ್ಸಿಡರ್ ಕಂಪ್ಲೀಟಾಗಿ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಪಕ್ಕ Sangeetha ಅವರು ಇದ್ದೇ ಇರ್ತಾರೆ. ಸೊ drone prathap ಅವರು ಈ ವಾರ ಏನೋ ಔಟ್ ಆಗ್ತೀನಿ ಅಥವಾ ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಿದ್ದಾರಂತೆ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಈ ವಾರದಲ್ಲಿ ಉತ್ತಮ ಆಗಿದ್ದರೆ ಹಾಗೂ ಕ್ಯಾಪ್ಟನ್ ಆಗಿದ್ದರೆ ತಪ್ಪದೆ ಈ ವಿಡಿಯೋಗೆ ಲೈಕ್ ಕೊಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.